ಅಕ್ಕ ನೋಡ್ರಿ, ರೆಕಾರ್ಡ್ ಆಗ್ತಾ ಇದೆ.
ಇಷ್ಟೊತ್ತಾಗಿಲ್ಲ.
ಇಲ್ಲ, ಇವಾಗ ಅದು ದೂರ ಹೋದ್ನಲ್ಲ.
ದೂರ ಹೋದ್ನಲ್ಲ.
ಲೈವ್ ಬಂತ.
ನಾನು ನೋಡ್ತೀನಿ.
ಅಣ್ಣ, ಸ್ವಲ್ಪ ಜಾಗ ಬಿಡಿ.
ಗ್ರೂಪ್ ಹಾಕ್ತೀನಿ. ಕ್ಲಾರಿಟಿ ಬರೋಲ್ಲ.
ಏ, ಆ ಅಣ್ಣಂಗೆ ಹೇಳು, ಅಡ್ಡ ಬರ್ತಾ ಇದೆ.
ಜಾಗ ಬಿಡಿ. ಎಲ್ಲೋ ಲೈವ್.
ಬರ್ತಾ ಗ್ರೂಪ್ ಹಾಕಿದ್ದೀನಿ ನೋಡಕ್ಕ, ಒತ್ತಕ್ಕ. ಕ್ಲಾರಿಟಿ ಆನ್ ಮಾಡ್ಕೊಬೇಕು ನೀವು. ಕ್ಲಾರಿಟಿ ಆನ್.
ಯೂಟ್ಯೂಬಾ?
ಯೂಟ್ಯೂಬ್.
ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹುಡುಕ್ತಾ ಇದ್ದೀನಿ.
ಇನ್ಸ್ಟಾಗ್ರಾಮ್ ಅಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಬಿಡಕ್ ಇನ್ನೊಂದ್ ಫೋನ್ ಬೇಕು.
ಇನ್ನೊಂದ್ ಫೋನ್ ನಂದೈತಲ್ಲ.
ಲಾಗಿನ್ ಮಾಡ್ಬೇಕು.
ಏ, ನನ್ ಫೋನ್ ಯಾರೋ ತಂದ್ರ?
Give me, give me account login ಮಾಡ್ಬೇಕು. ಆ ಪಾಸ್ವರ್ಡ್ ಹಾಕ್ರಕ್ಕ. ನನ್ ಫಿಂಗರ್ ಪ್ರಿಂಟ್ ಯಾರೋ ತೆಗ್ದ್ಬಿಟ್ಟವ್ರು ಕಟ್ರ ಅವ್ರು.
ಏ, ನನ್ ಪ್ರಾಬ್ಲಮ್ ಏನೇನೋ ಆಗ್ತಿದೆ. ಯಾರ್ಯಾರ್ದೋ ಇದು ರಿಜೆಕ್ಟ್ ಕಾಲ್ಗೆ ಹೋಗೈತಂತೆ. ಅದೇನ್ ಸತ್ತೋಗೈತ್ ಕೇಳು. ಅವ್ನ ಆಕಾಶ್ ಇದು ಇದಕ್ಕಿದ್ದಂಗೆ ಹೋಗಿತ್ತು ಅವತ್ತು. ಯಾರೋ ತಕ್ಕೊಟ್ರು.
ನಾನೇ.
ಹಾ, ಆಮೇಲೆ ಮೊನ್ನೆ ಯಾರೋ ಫೋನ್ ಮಾಡಿದ್ರು, ಅಕ್ಕ ಯಾಕಕ್ಕ ರಿಜೆಕ್ಟ್ ಕಾಲ್ಗೆ ಹಾಕಿದ್ಯಾ ನನ್ ಫೋನು ಅಂದ್ರು. ನನಗೆ ಗೊತ್ತಿಲ್ಲ. ಆಯಪ್ಪ ಪಾಪ ಯಾರ್ದೋ ನಂಬರಿಂದ ಮಾಡಿ ಹೇಳ್ತಾವನೆ.
ಬಾಯಿಗೆ ಬೆಳ್ಳ ಹಾಕ್ತೆ.
ಜಾಗ ಬಿಡು, ಮುಂದೆ ಹೋಗ್ತೀನಿ.
ಏನ? ಎತ್ಕೋ ಬಾ.
ಬರ್ತಾ ಇದ್ದಾನ? ಏ, ನನ್ ವಿಡಿಯೋ ಮಾಡ್ತಿರೋದು ಬರ್ತಾ ಇದ್ದ ನೋಡಿ.
ಮುಂದೆ ನೋಡು.
ಎಲ್ರ ಚಂದು ಚಂದು ಅತ್ತ ಅಟ್ಲಿ ಇಟ್ಲು ದಾಟ್ಕೊಂಡ್ರೆ ಆತನೆ.
ಸೈಲೆಂಟ್ ಆಗಿರಿ.
ಆ ಲಿಂಗದ ಮೇಲೆ ನೆರಳು ಬೀಳಂಗ್ ನಿಂತ್ಕೋಬೇಡ್ರಿ ಹೆಣ್ಮಕ್ಳು. ಈ ಕಡೆ ಬನ್ನಿ. ಮಧ್ಯೆ ಇರೋರು ಈ ಕಡೆ ಬನ್ನಿ.
ಹಲೋ, ನಾವ್ ಸೈಡಿಗೆ ಬಂದಿದ್ದೀವಿ, ಲೈವ್ ಅಲ್ಲಿ ಐತೆ.
ಕಾಮಧೇನ ಕಲ್ಪವೃಕ್ಷ ಆಪದ್ಬಾಂಧವ ಅನಾಥ ರಕ್ಷಕ ಬಡಬಾಲನ ವೀರಾಂಜಿನಿ
ಕಲ್ಪವೃಕ್ಷ ಆಪದ್ಬಾಂಧವ ಅನಾಥ ರಕ್ಷಕ ಬಡಬಾಲನ ವೀರಾಂಜಿನಿ ನಿನ ಕ್ಷೇತ್ರತೆ ಪರಮಕ್ಷೇತ್ರೋ ಸ್ವಾಮಿನಃ ಸರ್ವಸಂಕಟೇನ ಪರಿಹಾರಾರ್ಥೋ ಆಚಾರ ವಿಚಾರತೆ ಏನ ಸಂಸ್ಕೃತ ಸಾಂಸ್ಕೃತಾದಿ ಮಹಾತತ್ವೇನ ಹಿಂದುತ್ವದ ರೂಪೇಣ ನಿಜ ಕೈಂಕರ್ಯತೆ ಮಹಾರಕ್ಷಯಾಮಿ ದೇವಾದಿ ದೇವತಾ ಸಮೇತೋ ಮಹಾದೇವ ಕ್ಷೇತ್ರಪಾಲಕ ಶ್ರೀ ದಿಣ್ಣೆ ಆಂಜನೇಯ ಸ್ವಾಮಿ
ಕ್ಷೇತ್ರತೆ ಪರಮಕ್ಷೇತ್ರೋ ಸ್ವಾಮಿನಃ ಸರ್ವಸಂಕಟೇನ ಪರಿಹಾರಾರ್ಥೋ ಆಚಾರ ವಿಚಾರತೆ ಏನ ಸಂಸ್ಕೃತ ಸಾಂಸ್ಕೃತಿಕಾದಿ ಮಹಾತತ್ವೇನ ಹಿಂದುತ್ವದ ರೂಪೇಣ ಪೂಜಾ ಕೈಂಕರ್ಯತೆ ಮಹಾರಕ್ಷಯಾಮಿ ದೇವಾದಿ ದೇವತಾ ಸಮೇತೋ ಮಹಾದೇವ ಕ್ಷೇತ್ರಪಾಲಕ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ನಿನ್ನ ಸನ್ನಿಧೌತೋ ಯನ ಸರ್ವಸಂಕಟ ಪರಿಹಾರಾರ್ಥಂ ಆಚಾರ್ಯ ಮುಖೇನತೋ ಪ್ರತ್ಯಂಗಿರ ಯಾಗಃ ಸ್ವಾಮಿನಃ ಈ ಯಾಗತೋ ಯನ ಸರ್ವ ಸಂಕಟಂ ಪರಿಹಾರಂ ಕರುಣಿಸುವ ಸ್ವಾಮಿನಃ ಆವಾಹಯಾಮಿ.
ನ ಸರ್ವಸಂಕಟ ಆಚಾರ್ಯ ಮುಖೇನೆತೋ ಪ್ರತ್ಯಂಗಿರ ಯಾಗಃ ಸ್ವಾಮಿಃ ಯಾಗತೋ ಯನ ಸರ್ವ ಸಂಕಟಂ ಪರಿಹಾರಂ ಕನ್ನಿಚುವ ಸ್ವಾಮಿನಃ ಆವಾಹಯಾಮಿ. ಯೇನ ಆತ್ಮತೋ ಆತ್ಮಜ್ಯೋತಿತೋ ಮಹಾದೇವ ವೀರಾಂಜಿನಿ ದೇವತಂ ಅರ್ಗತಂ
ಆತ್ಮತೋ ಆತ್ಮಜ್ಯೋತಿತೋ ವೀರಾಂಜಿನಿ ದೇವತಂ ಅರ್ಗತಂ ಅರ್ಗತಂ ಮಹಾದೇವ ಕ್ಷೇತ್ರತೋ ಅಥರ್ವಣ ಮಹಾಕಾಳಿ ಪ್ರತ್ಯಂಗಿರ ಮಹಾಕಾಳಿ ಸನ್ನಿಧೌತು
ಮಹಾದೇವ ಏನ ಕ್ಷೇತ್ರತೋ ಅಥರ್ವಣ ಮಹಾಕಾಳಿ ಪ್ರತ್ಯಂಗಿರ ಮಹಾಕಾಳಿ ಇನ್ನು ಮಹಾ ಯಾಗಶಾಲಾ ಮಹೇಶನಾಥೋ ಮಹಾ ಇನಕಾರ್ಥ ವಿಮೆ ಸಮರ್ಪಃ.
ಯಾಗಶಾಲಾ ಮಹೇಶನಾಥೋ ತಿಲಕಾರ್ಥ ಮೇ ಸಮರ್ಪಃ ಆವಾಹಯಾಮಿ ಭಗವಾನ್ ನಮಾಮಿ. ಮಹಾದೇವಾದಿ ದೇವತಾಭ್ಯಃ ಪರಮಾತ್ಮಾಯ ಬ್ರಹ್ಮಣಾದಿ ದೇವತಾ ಸಮೇತ ಮಹಾಯಜ್ಞ ದೇವಂ ಆವಾಹಯಾಮಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯಾದಿ ದೇವತಾ ಸಮೇತ ಮಹಾಪ್ರಚಂಡ ದೇವತಾ ಸ್ವರೂಪಾಯ ಮಹಾಮೂಲರಾಮಾಂಜನಿ ದೇವತಂ ನಮಾಮಿ.
ವಿಡಿಯೋ ಆಗ್ತಾ ಇದೆ, ಇವಾಗ ವಿಡಿಯೋ ಮಾಡ್ತೀಯಾ?
ಕೋಟಿ ಬ್ರಹ್ಮಾಂಡ ನಾಯಕಾಯ ಬ್ರಹ್ಮಣೇ ನಮಸ್ತು.
ಯಾರು?
ರಾಮ ರಾಮ ರಾಮೋ ಜಯ ರಾಮ ನಮಾಮಿ.
ಏ ಮೆಂಟ್ಲು.
ಎಲ್ಲರಿಗೂ ಈ ದಿನದ ಮಾಡಿ ತರುವುದರ ಜೊತೆಗೆ ಮಹಾಕಾಶಿಲಿಂಗ ಅಂತ ಏನ್ ಕರಿತೀವಿ, ಕ್ಷೇತ್ರದಲ್ಲಿ ಕಾಶಿಯಲ್ಲಿರುವಂತ ಲಿಂಗ ಏನಿದೆ ಅದೇ ರೀತಿಯಲ್ಲಿ ದ್ವಾದಶ ಲಿಂಗ ಅಂತ ಕರಿತೀವಿ. ಅಂದ್ರೆ ನಮ್ಮ ದೇಶದಲ್ಲಿ 12 ಲಿಂಗಗಳಿವೆ. 12 ಲಿಂಗಗಳು ದ್ವಾದಶ ಲಿಂಗಗಳು ಅಂತೇಳಿ ಕರೆಯಲ್ಪಡುತ್ತೆ. ಆ ಲಿಂಗಗಳಿಗಿರುವಂತಹ ಶಕ್ತಿ ಈ ಕ್ಷೇತ್ರದಲ್ಲಿ, ಈ ಉತ್ತರಾಯಣದಲ್ಲಿ ಶನಿವಾರ ದಿವಸ ನಾವು ಆ ಲಿಂಗಗಳನ್ನ ತಂದು ಈ ಭಾಗದಲ್ಲಿಟ್ಟು ಎಲ್ಲಾ ಭಕ್ತಾದಿಗಳಿಗೂ ಉನ್ನತವಾದಂತ ದೇವಸ್ಥಾನ ಮುಟ್ಟಬೇಕು ಅಂತೇಳಿ ಪರಮಾತ್ಮನಿಗೆ ಸಂಬಂಧಪಟ್ಟಂತೆ ದ್ವಾದಶ ಲಿಂಗಗಳನ್ನ ತಂದಿದ್ದೇವೆ. ದ್ವಾದಶ ಲಿಂಗಗಳ ಜೊತೆಗೆ ನಿಮಗೆ ತೀರ್ಥಸ್ಥಾನ 108, 1108 ಸಾಲಿಗ್ರಾಮ ಅಂದ್ರೆ ಶಿವ ಸಾಲಿಗ್ರಾಮದ ತೀರ್ಥಸ್ಥಾನ ಇರುತ್ತೆ. ಎಲ್ಲಾರು ಬಂದಿರುವಂತ ಭಕ್ತಾದಿಗಳು ಹೋಮದಲ್ಲಿ ಪಾಲ್ಗೊಂಡಾದ ಮೇಲೆ ತೀರ್ಥಸ್ಥಾನವನ್ನ ಮಾಡಿಕೊಂಡು ನಿಮ್ಮ ಎಲ್ಲಾ ದೋಷಗಳು, ಇದುವರೆಗೂ ನಿಮ್ಮ ಕರ್ಮಾದಿಗಳು ಏನೇನಿತ್ತು, ಜನ್ಮಾಂತರ ಕರ್ಮಾದಿಗಳು ಏನೇನಿತ್ತು ಎಲ್ಲವನ್ನು ನಿವಾರಣೆ ಮಾಡ್ಕೊಂಡು ಹೋಗುವಂತ ಸಂಕಲ್ಪವನ್ನು ಇಟ್ಟು ಪೂರ್ಣವಾದಂತ ಫಲವನ್ನ ಹೊಂದ್ಕೊಂಡು ಹೋಗೋದಕ್ಕೆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ. ಪ್ರಾರಂಭದಲ್ಲಿ ಮಹಾಗಣಾಧಿಪತಿಯನ್ನ ಸಂಕಲ್ಪ ಮಾಡಿಕೊಳ್ತೀವಿ. ನಿಮ್ ಕೈಯಲ್ಲಿ ಕೊಟ್ಟಿರುವಂತ ಭತ್ತದವರನ್ನ ಕೊಂಚ ಕೊಂಚ ನೋಡಿ, ಈ ರೀತಿಯಲ್ಲಿ ಮುದ್ರಾ ರೂಪದಲ್ಲಿ ಮಾತ್ರ ಎರಡೆರಡೇ ಕಾಳನ್ನ ಅಗ್ನಿಕುಂಡದಲ್ಲಿ ಸಮರ್ಪಣೆ ಮಾಡಿ. ಸ್ವಾಹಿನಿ ದೇವತ ಸಮೇತವಾಗಿ ಅಗ್ನಿದೇವನಿಗೆ ಇರ್ತಾರೆ. ನಿಮಗೆ ಅಗ್ನಿದೇವ ಅಂತಂದ್ರೆ ಅವನ ಅರ್ಧಾಂಗಿನಿಯಾದಂತ ಸ್ವಾಹಿನಿ ದೇವಿ. ಆ ಸ್ವಾಹಿನಿ ದೇವಿ ಯಾರು ಅಂತಂದ್ರೆ ಅಗ್ನಿದೇವನ ಅರ್ಧಾಂಗಿನಿ. ಆ ದೇವಿಗೆ ಸ್ವಾಮಿಗೆ, ಯಜ್ಞದೇವನಿಗೆ ನಾವು ಕೊಡುವಂತಹ ಹವಿಸ್ಸನ್ನ ಆ ಅರ್ಧಾಂಗಿನಿಯಾದಂತ ಸ್ವಾಹಿನಿ ದೇವಿ ಸ್ವೀಕರಿಸಿ ಅದನ್ನ ನಾವು ಯಾವ ದೇವರಿಗೆ ಸಮರ್ಪಣೆ ಮಾಡ್ತೀವೋ ಆ ದೇವರಿಗೆ ತಲುಪಿಸ್ತಾರೆ ಎಂಬುವಂತ ಪ್ರಖ್ಯಾತಿ ಇದೆ.
ಮಾತಾಡ್ಬೇಡಿ.
ಆದ ಕಾರಣದಿಂದಾಗಿ ನೀವು ಕೊಡುವಂತ ಹವಿಸಿನ ಆ ಭತ್ತದವರು ಒಳಗಡೆನೆ ಬೀಳ್ಬೇಕು, ಹೊರಭಾಗದಲ್ಲಿ ಬೀಳಬಾರದು.
ಈ ಮಧ್ಯಕ್ಕೆ ಬರ್ಬಾರ್ದಮ್ಮ, ಆ ಕಡೆ ಕಳ್ಸಕ್ಕೆ.
ದೇವತಾ ಭೋಜನ ಹೊರಭಾಗದಲ್ಲಿ ಬಿದ್ದಂಥದ್ದು ರಾಕ್ಷಸ ಭೋಜನ. ಆದ ಕಾರಣದಿಂದ ಈ ಭಾಗದಲ್ಲಿ ಒಳಭಾಗದಲ್ಲಿ ಹಾಕಬೇಕು. ದೇವತಾಭ್ಯೋ ನಮಾಮಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ಯಾದಿ ದೇವತಾ ಸಮೇತ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ಯಾದಿ ದೇವತಾ ಸಮೇತ ಮಹಾಮೂಲ ರಾಮಾಂಜನೇಯ ದೇವತಾ ಕ್ಷೇತ್ರದ ಮಹಾಯಜ್ಞ ಕಾರ್ಯಾರ್ಥೋ ಸ್ವಾಮಿನಃ ಸ್ವಾಮಿ ದೇವತಾ ಮಹಾಕಾಲ ದೇವತಾ ಸಮೇತ ಕಾಲಬ್ರಹ್ಮಣಾದಿ ದೇವತಾ
ಮಾತಾಡ್ಬೇಡಿ.
ದೇವತಾ ಸಮೇತ ಮಹಾದೇವಿ ದೇವತಾರಕ್ಕೆ ಮಹಾಶಕ್ತಾದಿ ದೇವತಾ ಸಮೇತ ಮಹಾಗಣಾಧಿಪತಿಯೇ ಸ್ವಾಹ. ಭತ್ತದವಲು ಮಾತ್ರ ಹಾಕ್ಬೇಕು. ಮೆಣಸಿನಕಾಯಿ ಮತ್ತೊಂದು ಮತ್ತೊಂದೊಂದು ವಸ್ತುಗಳನ್ನ ಈಗ ಬಳಸಬಾರದು. ಅವ್ರು ಹೇಳಿದಾಗ ಮಾತ್ರ ಮೆಣಸಿನಕಾಯಿ ಬಳಸಬೇಕು. ಮಹಾದೇವ ಮಹಾಗಣಾಧಿಪತಿಯೇ ಸ್ವಾಹ. ಮಹಾದೇವ ಮಹಾದೇವನಾದಂತ ಭಗವಂತನಿಗೆ ಸಮರ್ಪವಾದಂತ ಮಹಾದೇವ
ಇದು
ಸ್ವರೂಪಾಯ.
ಮಹಾಗಣಾಧಿಪತಿ ಸರ್ವ ದೇವಾನು ದೇವತೆಗಳಿಗೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಎಲ್ಲಾ ರೀತಿಯಾದಂತಹ ದೇವತಾ ಕೈಂಕರ್ಯಗಳನ್ನು ಮಾಡಬೇಕಾದ್ರೆ ಪ್ರಾರಂಭದಲ್ಲಿ ಮಹಾಗಣಾಧಿಪತಿಯನ್ನ ಸಂಕಲ್ಪ ಮಾಡಿ ಗಣಾಧಿಪತಿಗೆ ಹವಿಸನ್ನ ಕೊಟ್ಟರೆ ಎಲ್ಲಾ ರೀತಿಯಾದಂತಹ ದೇವತೆಗಳಿಗೆ ಸಲ್ಲುತ್ತೆ ಅನ್ನುವಂಥದ್ದು.
ಅದೇನ್ ಬೇಡ. ಮಾತಾಡ್ಬೇಡಿ.
ತದನಂತರದಲ್ಲಿ ಕ್ಷೇತ್ರ ಪಾಲಕನಾದಂತಹ ದಿನ್ನೆ ಆಂಜನೇಯ ಸ್ವಾಮಿಗೆ ಹವಿಸನ್ನ ಕೊಡುವಂತ ಸಮಯ. ಸ್ವಾಮಿಯವರನ್ನ ನೆನೆದು ಹವಿಸನ್ನ ಕೊಡಿ. ಭಗವದಾಚಾರ್ಯ ದೇವತಾ ಸಮಿತಿ ಮಹಾಕಾಲ ದೇವತಾ ಸಮಿತಿ ಕಲ ಬ್ರಹ್ಮಣಾದಿ ದೇವತಾ ಸಮಿತಿ ಮಹಾಕಾಮಧೇನ
ನಾನು ಅರ್ಧ ಗಂಟೆ ಕೈ ನೋವು ಬರೋ ತನಕ ಆಮೇಲೆ ಸೈಡ್ಗೆ ಹೋಗ್ತೀನಿ ನೀನು.
ಬಡಬಾಲನ ವೀರಾಂಜಲಿ ಪ್ರವೇದಾಹ ಮಹಾದೇವ
ಭಾಗ್ಯಮ್ಮ ನನ್ನ ತಳ್ತಾಳೆ.
ಎಲ್ಲಾ ರೀತಿಯಾದಂತಹ ಬ್ರಹ್ಮ ವಿಷ್ಣು ಮಹೇಶ್ವರರಾಗಿರ್ಬೋದು, ಲೋಕ ಆಗಿರ್ಬೋದು, ಎಲ್ಲಾ ರೀತಿಯಾದಂತಹ ಪಾಪ ಪುಣ್ಯಗಳ
ಇದು ಲೈವ್ ಐತಾ?
ಕನೆಕ್ಟ್ ಮಾಡ್ತಾ ಇದ್ದೀನಿ, ಅದ್ ಲೈವ್ ಇಲ್ಲ.
ಲೆಕ್ಕಾಚಾರದ ಪ್ರಕಾರವಾಗಿ ರೂಪಿಯೂ ಆಗ್ತಾಳೆ, ಶಾಂತ ರೂಪಿಯಾಗಿರ್ತಾಳೆ, ತಾಯಿಯೂ ಆಗಿರ್ತಾಳೆ, ಪಿತೃಗೂ ಆಗಿರ್ತಾಳೆ.
ಏಕೆ
ಆ ರೀತಿಯಾದಂತಹ ರೂಪದಲ್ಲಿರುವಂತಹ ಮಹಾದೇವಿ ಆದಿ ಮಹಾಕಲರೂಪಿಣಿ ಮಹಾ ಆದಿ ಸ್ವರೂಪಿಣಿ ಮಹಾದೇವಿ ಶಕ್ತಿ ಸ್ವಾಹ. ಅಕರ್ಮ ಕರ್ಮ ಕರ ಪ್ರಿಯಾಯ ಬ್ರಹ್ಮಣಾದಿ ದೇವತಾ ಮಹಾ ಮಹಾಕಾಲರೂಪಿಣಿ ಕಲಾಂತರೆ ಮಹಾದಿಶಕ್ತಿನೇ ಅಕರ್ಮ ಕರ ಕರ ಪ್ರಿಯಾಯ ಬ್ರಹ್ಮಣಾದಿ ದೇವತಾ ಮಹಾಪ್ರಂಗ ದೇವತಾ ಮಹಾಕಾಲ ದೇವತಾ ಕಲ ಬ್ರಹ್ಮಣಾದಿ ದೇವತಾ ಆದಿ ಸ್ವರೂಪಿಣಿ ಮಹಾದಿಶಕ್ತಿ ಸ್ವಾಹ. ಅಕರ್ಮ ಕರ ಕರ ಪ್ರಿಯಾಯ ಬ್ರಹ್ಮಣಾಯ ನಮಃ. ಮಹಾದೇವಾದಿ ದೇವತಾ ಮಹಾಕಾಲರೂಪಿಣಿ ಕಲಾಂತರೆ ದೇವತಾ ಮಹಾದಿಶಕ್ತಿನೇ ಸ್ವಾಹ. ಮಾತೃದೇವತಾ ಸಂತ ಮಹಾಕಾಲ ದೇವತಾ ಸಂತ ಕಲ ಬ್ರಹ್ಮಣಾದಿ ದೇವ ಜಗತ್ತಾರಿಗೆ ಮಾತೃರೂಪೇ ಮಹಾದಿಶಕ್ತಿನೇ ಸ್ವಾಹ. ಮಹಾದೇವಿ ಜಗತ್ತಾರಕ ದೇವತಾ ಸಂತ ಮಹಾದೇವಿ ಶಕ್ತಿನೇ ಸ್ವಾಹ.
ಇಲ್ಲಿ ಮೇಘ,
ಮಹಾದೇವಿ ಜಗತ್ತಾರಿಗೆ ಮಹಾದೇವಿ ಶಕ್ತಿನೇ ಸ್ವಾಹ.
ಮೇಘ ಇಲ್ಲಿ, ಮೇಘ
ಮಾತೃದೇವತಾ ಸಂತ ಮಹಾಕಾಲಾರೂಪಿಣಿ ಕಲಾಂತರೆ ದೇವತಾ ಸಂತ ಮಹಾದಿ ಸ್ವರೂಪಿಣಿ ಮಹಾದಿಶಕ್ತಿ ಇನ ಭಕ್ತ ಸಂಕುಲ ರಕ್ಷಣಾ ಇತಿ ಜವಾಬ್ದಾರಃ ಮಾತೃವೇ ನಮೋ ನಮಃ.
ಹೋದ್ಲಾ?
ಮಾತೃದೇವಿಯಾದಂತ ಆದಿಪರಾಶಕ್ತಿಯನ್ನ ಸಂಕಲ್ಪ ಮಾಡಿಕೊಂಡಾದ ಮೇಲೆ ಮಹಾದೇವಿ ಜಗದುದ್ಧಾರಿಕೆಯಾದಂತ ಹಂದಿ ರೂಪದಲ್ಲಿ ಕಾಣುವಂತ ವರಾಹ ಸ್ವಾಮಿ ಏನಿದ್ದಾರೆ ಅವರಿಗಿಂತ ಮುಂಚಿತವಾಗಿ ಪ್ರಕಟಣೆಯಾದಂತ ಮಹಾದೇವಿ ವರಾಹಿಣಿ ಅಮ್ಮನವರು.
ಇದೆಲ್ಲ ಯಾಕೆ ಎಷ್ಟೊತ್ತಿ ಹಾಕಿದ್ರೆ ತಗೊಳ್ಳಿ ತಗೊಳ್ಳಿ.
ವರಾಹಿಣಿ ಅಮ್ಮನವರು ಅಂದ್ರೆ ಹಂದಿ ರೂಪದಲ್ಲಿ ಇರ್ತಾರೆ.
ನೀನ್ ಹಿಂಗ್ ಹಾಕ್ಬೇಡ, ಹಿಂಗ್ ಹಾಕಪ್ಪ, ಹಿಂಗ್ ಹಾಕು ಮೂರೇ ಸತಿ ಹಾಕಪ್ಪ.
ಆ ಅಮ್ಮನವರಿಗೆ ಸಂಬಂಧಪಟ್ಟಂತೆ ನಮ್ಮ ಗೃಹದಲ್ಲಿ ಯಾವುದೇ ರೀತಿಯಾದಂತಹ ಮಾಟ ಮಂತ್ರ ತಂತ್ರ ಕುತಂತ್ರಾದಿತ ಎಲ್ಲಾ ದೋಷಗಳಿಗೆ ನಾವು ಈಡಾಗಿದ್ದು ನಮಗೆ ಸಂಬಂಧಪಟ್ಟಂತೆ ಗೃಹವನ್ನ ಅಂದ್ರೆ ಮನೆ ಕಟ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ, ಅಥವಾ ಮನೆಗೆ ಯಾವ್ದಾದ್ರು ರೀತಿಯಾದಂತ ದೋಷಗಳು ಬಂದಿದೆ, ಅಥವಾ ಯಾವ್ದಾದ್ರು ಭೂಮಿಯನ್ನು ಕೊಡ್ತೀರಾ ಅದನ್ನ ರಿಜಿಸ್ಟರ್ ಮಾಡಿಸ್ಕೊಳಕ್ಕಾಗಲ್ಲ, ಇನ್ನೊಂದು ಮತ್ತೊಂದು ಮತ್ತೊಂದು ಅಂತೇಳಿ ನಾನಾ ರೀತಿಯಾದಂತ ತೊಂದರೆಗಳು ಬರ್ತಾ ಇರುತ್ತೆ ಭೂಮಿ ವಿಚಾರದಲ್ಲಿ.
ಇದೇ ನನ್ನ ಹತ್ರ ಕಳ್ದಕ್ಕೆ.
ಮತ್ತೆ ನಮ್ಮ ರೈತರಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತ ತೊಂದರೆ ಬರುತ್ತೆ ಅಂದ್ರೆ, ಜಮೀನಿನಲ್ಲಿ ಆಸ್ತಿ ಪಾಸ್ತಿಗಳಿಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ರೀತಿಯಾದಂತ ಅಣ್ಣ ತಮ್ಮಂದಿರಲ್ಲಿ ಜಗಳ ಮತ್ತೊಂದು ಒಂದು ಬರುವಂಥದ್ದು. ಅಥವಾ ರೈತರ ವಿಚಾರದಲ್ಲಿ ಅಂತಂದಾಗ ಬೆಳೆ ಬೆಳೀತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಸರಿಯಾದಂತ ಬೆಲೆ ಸಿಗಲಾರದಂತಾಗುವಂಥದ್ದು, ಅಥವಾ ಬೇರೆ ರೀತಿಯಾದಂತ ಬೆಳೆಯನ್ನು ಬೆಳೆದಾಗ ಇನ್ನೊಂದು ಮತ್ತೊಂದು ಬೆಳೆಗೆ ಹೆಚ್ಚಿನ ಲಾಭ ಬರುತ್ತಾ ಇರುತ್ತೆ. ನೀವು ಬೆಳೆದಂತ ಬೆಳೆಗಳಲ್ಲಿ ಯಾವುದೇ ರೀತಿಯಾದಂತ ಲಾಭ ಇರೋದಿಲ್ಲ. ಆ ರೀತಿಯಲ್ಲಿ ಆಗ್ತಾ ಇರುತ್ತೆ. ಅದರಿಂದಾಗಿ ಮೋಕ್ಷವನ್ನು ಪಡ್ಕೋಬೇಕು ಅಂತೇಳಿ ಅಂದೇ ಅಂದಿನ ಆದಿರೂಪೆ ಮಹಾವರಾಹಿ ಅಂತೇಳಿ ಬೇಡ್ಕೊಳ್ಳಿ. ಮನೆ ಕಟ್ಟಲಿಕ್ಕೆ ಆಗಿರ್ಬೋದು, ಭೂಮಿ ವಿಚಾರದಲ್ಲಿ ಯಾವುದೇ ರೀತಿಯಾದಂತ ತೊಡಕಾಗಿರ್ಬೇಕು, ಆ ಎಲ್ಲಾ ತೊಡಕುಗಳಿಂದ ವಿಮೋಚನೆಯನ್ನು ಹೊಂದ್ಕೊಳ್ಳೋದಕ್ಕೋಸ್ಕರವಾಗಿ ವರಾಹಿನಿ ಅಮ್ಮನವರನ್ನ ಬೇಡ್ಕೊಳ್ಳಿ. ಮಹಾದೇವಿ ಜಗದೋದ್ಧಾರಕಾದಿ ದೇವತಾ ಸಮೇತ ಮಹಾಕಾಲ ದೇವತಾ ಸಮೇತ ಕಾಲ ಬ್ರಹ್ಮಣಾದಿ ದೇವಿ ನಮಸ್ತಃ. ಆದಿಯಂತ್ಯ ಸ್ವರೂಪಿಣಿ ಮಹಾದೇವರ ಶಕ್ತಿ ದೇವತಾನಂತರೆ ಮಹಾದೇವಿ ಜಗದೋದ್ಧಾರಿಕೆ ಲೋಕ ಕಲ್ಯಾಣ ಸ್ವರೂಪಿಣಿ
ಎಲ್ಗೋ? ಮೇಘನ್ ಕಳ್ಸು ಇಲ್ಲಿಗೆ.
ಮಹಾವರಾಯೇದ ಸ್ವಾಹ. ದೇವಿ ಜಗದೋದ್ಧಾರಕಾದಿ ದೇವತಾ ಸಮೇತ ಮಹಾಕಾಲ ದೇವತಾದಿ ದೇವತಾ ಸಮೇತ ಕಾಲ ಬ್ರಹ್ಮಣಾದಿ ದೇವಿ ಜಗದೋದ್ಧಾರಿಕೆ ಲೋಕ ಕಲ್ಯಾಣ ರೂಪಿಣಿ ಮಹಾದೇವಿ ಅಂದೇ ಅಂದಿನಾದಿ ರೂಪಿಣಿ ಮಹಾವರಾಯೇದ ಸ್ವಾಹ. ಅಷ್ಟದೇವತ ಇಷ್ಟದೇವತ ಕುಲದೇವತ ದಿಕ್ಪಾಲಕಾದಿ ದೇವತಾ ಸಮೇತ ಮಹಾದೇವಿ ಜಗದೋದ್ಧಾರಕಾದಿ ದೇವತಾ ಸಮೇತ ಮಹಾ ಅಂದೇ ಅಂದಿನಾದಿ ರೂಪಿಣಿ ಮಹಾವರಾಯಿನೇ ಸ್ವಾಹ. ಮಹಾಮಾತಾ ಮಹಾಕಾಲ ರೂಪಿಣಿ ಕಲಾಂತರಯಾಮಿ ದೇವತಾ ಸಮೇತ ಮಹಾಭಜಂಡ ರೂಪಿಣಿ ಮಹಾಕಾಲ ರೂಪಿಣಿ ಕಲಾಂತರಯಾಮಿ ದೇವತಾ ಸಮೇತ ಜಗದೋದ್ಧಾರಕೆ ಮಹಾ ಅಂದೇ ಅಂದಿನಾದಿ ರೂಪಿಣಿ ಮಹಾವರಾಯಿ ಸ್ವಾಹ.
ಬಾ ಇಲ್ಲಿ.
ಆತ್ಮದೇವತಾ ಸಮೇತ ಮಹಾ
ಓಡ್ತಾ ಇದೆ ಅಲ್ವಾ? ಅವಾಗ ಅವಾಗ ನೋಡಕ್ಕೆ ತಾರ ಬಂದ್ ನೋಡ್ತಾನ ಇರೋ.
ಓಡ್ತಾ ಇದೆ, ಓಡ್ತಾ ಇದೆ. ಆರು ಜನ ಬಂದ್ಬಿಟ್ಟೈತೆ.
ಏ, ಇದಾಗಿತ್ತು, ಮತ್ತೆ ಆಗ್ತಾವನು. ಅಂದ್ರೆ ಆ ಫೋನಲ್ಲಿ ನೆಟ್ವರ್ಕ್ ಎಳಿತಿರ್ಲಿಲ್ಲ ಮತ್ತೆ.
ನಿಮ್ದ್ರಲ್ಲಿ ಹಾಕೊಂಡ್ರ?
ಇಲ್ಲ, ಅದೇನೋ ಆನ್ ಸ್ಪಾಟ್ ಆನ್ ಮಾಡ್ದ ನಂದ್ರಿಂದ.
ಅದೇ ನಿಂದ್ರಲ್ಲಿ ಮಾಡಿದ್ನ ಅಂತ.
ಇದು ಇಟ್ಕೊಳ್ಳೆ.
ಯಾವ ನೋಟ್ ಇದು ಹಿಂಗ್ ಕೊಟ್ಟವನೆ?
Duplicate note.
ಇಲ್ಲಿ ಕೈಯಾಗೇನಂತ ಬರುತ್ತಲ್ಲ, ಅವಾಗ ಅದನ್ನ ಮತ್ತೆ.
ಮಹಾ ಅನ್ಯಂದಿನಾದಿ ಮಹಾವರಾಯಿ ಸ್ವಾಹ. ಪರಮಾತ್ಮಾಯ ಬ್ರಹ್ಮಣಾದಿ ದೇವತ ಮಹಾಪ್ರಚಂಡ ರೂಪಾದಿ ದೇವತ ಮಹಾಕಾಲ ರೂಪಾದಿ ದೇವತ ಮಹಾದೇವಿ ಜಗದಾ ನೇಮಕಾರಕಾದಿ ದೇವತಾ ಸ್ವರೂಪಿಣಿ ಮಹಾ ಅಂದೇ ಅಂದಿನಾದಿ ರೂಪಿಣಿ ಮಹಾವರಾಯಿ ಸ್ವಾಹ. ಅಕರ್ಮ ಕಾರಕ ಪ್ರಿಯಾಯ ಬ್ರಾಹ್ಮಣಾದಿ ದೇವತ ಸಮೇತ ಮಹಾದೇವಿ ಜಗತ್. ಅಪ್ಪ, ಅದಕ್ಕೆಲ್ಲ ಎಣ್ಣೆ ಹಚ್ಬೇಕು ಅಂತ ಹೇಳಿ ಪೂರ ಹಂಗಂಗೆ ಮಾಡ್ತಾ ಇರೋದು ನಾನು. ಎಣ್ಣೆ ಎಲ್ಲವೂ ವಿಗ್ರಹಗಳಿಗೆ ಎಲ್ಲ ಪ್ರತಿಯೊಂದು ವಿಗ್ರಹಗಳು. ಮಹಾದೇವಿ ತಾರಕಾದಿ ದೇವತಾ ಸ್ವರೂಪಿಣಿ ಮಹಾಮಣಿನಾಳ ಸ್ವರೂಪಿಣಿ ಮಹಾಚೌಡಿ ದೇವತಾನಂತರೆ ಆಕಾರ ದೇವತಾ ಸಮೇತ ಅಷ್ಟದೇವಾನು ದೇವತಾ ಸಮೇತೆ ಮಹಾಪಾಲಾದಿ ದೇವತಾ ಸಮೇತ ಪಾಲ್ಗುಣಾದಿ ದೇವಿನೇ ಜಗದಾನೇಮಕಾರಕಾದಿ ದೇವತಾ ಸ್ವರೂಪಿಣಿ ಮಹಾಲಕ್ಷ್ಮೀ ಲಕ್ಷ್ಮೀಶ್ವರ್ಯಾದಿ ಲಕ್ಷ್ಮೀ ದೇವತಾ ಸಮೇತ ಮಹಾ ಉದ್ಯೋಗ ಮಹಾಲಕ್ಷ್ಮೀ ದೇವತಾ ಸಮೇತ ಸಂತಾನ ಮಹಾಲಕ್ಷ್ಮೀ ದೇವತಾ ಸಮೇತ ಮಹಾ ಉದ್ಯೋಗ ಮಹಾಲಕ್ಷ್ಮೀ ನಮಃ. ಮಹಾದೇವಿ ಜಗದುತ್ತಾರಕಾದಿ ದೇವತಾ ಸಮೇತ ಮಹಾಲಕ್ಷ್ಮೀ ಅಷ್ಟಲಕ್ಷ್ಮೀಶ್ವರಾದಿ ಲಕ್ಷ್ಮೀ ದೇವತಾ ಸಮೇತ ಮಹಾಸಂತಾನ ಮಹಾಲಕ್ಷ್ಮೀ.